ವೈಕುಂಠ ಏಕಾದಶಿ ಅದ್ದೂರಿ, ಶ್ರೀ ವೇಣುಗೋಪಾಲಸ್ವಾಮಿ ದೇಗುಲದಲ್ಲಿ ಭಕ್ತರ ಸಾಲು. ಜಯ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಸಂಘದಿಂದ ಭಜನೆ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಎಂ ವೆಂಕಟೇಶಪ್ಪ ನೇತೃತ್ವದಲ್ಲಿ ಜಯ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಸಂಘದಿಂದ ಭಜನೆ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿಯ ಅಂಕತಟ್ಟಿ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ ವೇಣುಗೋಪಾಲಸ್ವಾಮಿ ದೇಗುಲದಲ್ಲಿ ಶ್ರದ್ಧಾ ಭಕ್ತಿಯಿಂದ ವೈಕುಂಠ ಏಕಾದಶಿ ಆಚರಿಸಲಾಯಿತು. ಮುಖಂಡರಾದ ನಾರಾಯಣ ಸ್ವಾಮಿಗೌಡ ಮಾತನಾಡಿ, ಸ್ವಾಮಿಗೆ ಅಭಿಷೇಕ, ಹೂವಿನ ಅಲಂಕಾರ, ಉಯ್ಯಾಲೋತ್ಸವ ಮುಂತಾದ ಸೇವೆಗಳನ್ನು ಸಂಪ್ರದಾಯದಂತೆ ಶಾಸ್ತ್ರೋಕ್ತವಾಗಿ ನೆರವೇರಿಸಿ ಭಕ್ತರಿಗೆ ಪ್ರಸಾದ ವಿನಿಯೋಗಿಸಲಾಯಿತು. ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆಯೇ ದ್ವಾದಶಿ ಆಚರಿಸಲಾಗುವುದು ಎಂದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಭೂಪತಿಗೌಡರು, ಪೂರ್ವಕಾಲದಿಂದಲೂ ಆಚರಿಸಿಕೊಂಡು ಬಂದಿದ್ದು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿಕಾದಶಿ ಆಚರಣೆಯಾಗಿದ್ದು, ಊರಿನ ಹಿರಿಯರು ಮತ್ತು ಮುಖಂಡರು ಒಟ್ಟಿಗೆ ಸೇರಿ ಎಲ್ಲರ ತೀರ್ಮಾನದಂತೆ ಸ್ವಾಮಿಯ ಸೇವೆಯನ್ನ ನಡೆಸಿಕೊಂಡು ಬಂದಿದ್ದೇವೆಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಎಂ ವೆಂಕಟೇಶಪ್ಪ ಮಾತನಾಡಿ, ಸಂಜೆ ಜೈ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಮತ್ತು ಕಲಾ ಸಂಘದಿಂದ ಭಜನೆ ಏರ್ಪಡಿಸಲಾಗಿದ್ದು, ನಾಳೆ ಬೆಳಗ್ಗೆ ಸ್ವಾಮಿಗೆ ಮಹಾಮಂಗಳಾರತಿಯೊಂದಿಗೆ ದೇವತಾ ಕಾರ್ಯ ಮುಗಿಯುವುದೆಂದರು. ವಿಶೇಷವಾಗಿ ಗ್ರಾಮದ ಮಹಿಳೆಯರು, ಮಕ್ಕಳು ಮತ್ತು ಯುವಕರು ದೇವತಾ ಕಾರ್ಯದಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮುಖಂಡರಾದ B Munegowda, N Krishnegowda, N Ramegowda, N Hanumegowda, A G Raghunath, N Gopalaswamy, Ashwathnarayan, R Gopalakrishna, G Purushottamagowda, B Sonnegowda, A C Bhaskar, S Chandra, S Venkatesh Gowda ಮುಂತಾದವರು ಹಾಜರಿದ್ದರು.
ಅಮ್ಮ ಸೈಡ್ ಬರಲೇ ಬರೆ.
ಒಬ್ಬೊಬ್ಬರ ಜಾಸ್ತಿ ಎಲ್ಲ ತಲೆ ತಗಸ್ಕತ್ತಿರೋ.
ಕೋಲಾರಲ್ಲಿ ಬಂದು ಫೋನ್ ಮಾಡಿದೆ, ನನಗೆ ಸಿಗ್ತೀರೇನೋ ಬೈಕ್ ತಗೊಳ್ಳೋಣ ಅಂತ.
ಸರ್, ಅಲ್ಲಿ ವಿಶ್ ಮಾಡಿದೆ ನಿಮ್ಗೆ, ನೀವು ಬೆಂಗಳೂರಿಗೆ ಹೋಗ್ತಾ ಇದ್ರಿ.
ಬೈಪಾಸ್ ನರಸಾಪುರ.
ನರಸಾಪುರ ಹೊಸದಾಗಿ ಬೈಪಾಸ್ ಎಂ ಪಿ ಎಲ್ಲ ಇದ್ರಲ್ಲ ಅಲ್ಲಿ, ನಾನು ನಿಮ್ಗೆ ವಿಶ್ ಮಾಡಿದ್ದೆ.
ಈ ಕಡೆ ಬನ್ರಿ, ಈ ಕಡೆ ಬನ್ರಿ, ಈ ಕಡೆ ಹಿಂಗ್ ಬನ್ರಿ, ಹಿಂಗ್ ಬನ್ರಿ,
ಅಣ್ಣ ಅಲ್ಲ ಸರ್, ನರಸಾಪುರ ಬೈಪಾಸ್.
ಅಲ್ಲ ಅಲ್ಲ ಅಲ್ಲ, ಬೆಂಗಳೂರು.
ಹಿಂಗ್ ಬನ್ರಿ, ಹಿಂಗ್ ಬನ್ರಿ, ಈ ಕಡೆ ಬನ್ರಿ,
ನೀವು ಮುಂದೆ ಕುತ್ಕೊಂಡಿದ್ರಿ, ನಾನು ಹಿಂಗೆ ವಿಶ್ ಮಾಡಿದೆ, ನೀವು ನೋಡ್ಲಿಲ್ಲ.
ಈ ಕಡೆ ಬನ್ರಿ, ಹಿಂಗ್ ಬನ್ರಿ, ಈ ಕಡೆ ಬನ್ರಿ, ಹಿಂಗ್ ಬನ್ರಿ. ಮೂರ್ ಬಾರಿ ಅಷ್ಟೇ ಸಾಕು, ಮೂರ್ ಬಾರಿ ಸಾಕು.
ಇಲ್ಲ, ನಿಂತ್ಕೊಳ, ನಾನು ನಿಂತ್ಕೊಳ್ಳಿ, ನಾನು ನಿಂತ್ಕೊಂತೀನಿ. ಹಾಂ, ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಊರ ಹೆಸರು ಹೇಳ್ಬಿಟ್ಟು ಮಾತಾಡಿ.
ನಾನು ನಾರಾಯಣ ಸ್ವಾಮಿ ಗೌಡ ಅಂತ, ಅಂಕತಟ್ಟಿ.
ಸ್ವಲ್ಪ ಜೋರಾಗಿ.
ಪ್ರತಿ ವರ್ಷನೂ ಪದ್ಧತಿಯಂತೆ ಶ್ರೀ ವೈಕುಂಠ ಏಕಾದಶಿ ದಿವಸ ದಿವಸ ನಮ್ಮ ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತೆ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಈ ಅಭಿಷೇಕ ಪೂಜಾ ಕೈಂಕರ್ಯ ಎಲ್ಲ ಇಟ್ಕೊಂಡಿರ್ತೇವೆ. ಇಲ್ಲಿ ಈ ನಮ್ಮ ದ್ವಾರದ ಕೆಳಗಡೆ ಎಲ್ಲ ಭಕ್ತಾದಿಗಳು ಬಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಹೋಗ್ತಾರೆ. ಇವತ್ತು ಸಂಜೆ ಭಜನೆ ಇರುತ್ತೆ. ಭಜನೆ ಆದ್ಮೇಲೆ ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ದ್ವಾದಶಿ ಕೂಡ ಆಚರಣೆ ಮಾಡ್ತೀವಿ. ದ್ವಾದಶಿ ಆಚರಣೆ ಆದ್ಮೇಲೆ ತೀರ್ಥ ಪ್ರಸಾದದೊಂದಿಗೆ ಈ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ನಮಸ್ಕಾರ.
ಯಶವಂತ್ ಯಶವಂತ್.
ವರ್ಷ ಎಷ್ಟನೇ ವರ್ಷ ಇಟ್ಕೊಂತೀನಿ ಬಿಡಿ.
ಇತಿಹಾಸ.
ನಮ್ಮ ಅಂಕತಟ್ಟಿ, ನನ್ನ ಹೆಸರು ಭೂಪತಿಗೌಡ ಅಂತ, ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದೀವಿ. ನಮ್ಮ ಅಂಕತಟ್ಟಿ ಗ್ರಾಮದಲ್ಲಿ ಪೂರ್ವ ಕಾಲದಿಂದನೂ ಕೂಡ ಸುಮಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನ, ಇದನ್ನು ಮುಕ್ಕೋಟಿ ಅಂತಲೂ ಕೂಡ ಸುಮಾರು ವರ್ಷಗಳ ಹಿಂದಿನ ಕೂಡ ಹಿಂದಿನ ಕಾಲದಿಂದ ಕೂಡ ಆಚರಿಸ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷನೂ ಕೂಡ ಒಂದು ವಿಜೃಂಭಣೆಯಿಂದ ಆಚರಿಸ್ತಾ ಬ- ಬಂದಿದ್ದೀವಿ. ಎಲ್ಲ ಊರಿನ ಎಲ್ಲ ಪ್ರಮುಖರು, ಹಿರಿಯರು ಎಲ್ಲ ಒಟ್ಟಿಗೆ ಸೇರಿ ಈ ವೈಕುಂಠ ಏಕಾದಶಿಯನ್ನ ಆಚರಿಸ್ತಾ ಇದ್ದೀವಿ. ಈಗ ಸಂಜೆ ಒಂದು ಭಜನೆ ಕಾರ್ಯಕ್ರಮ ಕೂಡ ಏರ್ಪಡಿಸಿರ್ತೇವೆ.
ಜೈ ಕರ್ನಾಟಕ.
ಆಮೇಲೆ ಬೆಳಗ್ಗೆ ಆ, ಸೂರ್ಯೋದಯಕ್ಕೆ ಮುಂಚೆನೆ ಆ, ಒಂದು ಪ್ರಕಾರೋತ್ಸವವನ್ನು ಕೂಡ ಮಾಡಿ ಆ, ಒಂದು ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತೀವಿ.
ಬೆಳಗ್ಗೆ ಏನೇನು ಕಾರ್ಯಕ್ರಮಗಳಿತ್ತು ಇವತ್ತು ಏಕಾದಶಿ ಪ್ರಯುಕ್ತ?
ಭಜನೆ ಕಾರ್ಯಕ್ರಮ ಇದೆಯಲ್ಲ ನಿಮ್ದು?
ಭಜನೆ ಕಾರ್ಯಕ್ರಮ, ಜೈ ಕರ್ನಾಟಕ ಮಾತೆ ಸಾಂಸ್ಕೃತಿಕ ಕಲಾ ಭಜನೆ ಸಂಘ ಸಂಘದ ಅಧ್ಯಕ್ಷರು ನಾವು. ಇವತ್ತು ರಾತ್ರಿ ಅಖಂಡ ಭಜನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮೊನ್ನೆ ಕನ್ನಡ ರಾಜ್ಯೋತ್ಸವ ದಿನ ರಾಜ್ಯ ಪ್ರಶಸ್ತಿ ಕನ್ನಡ ಸಂಸ್ಕೃತಿಯಿಂದ ರಾಜ್ಯ ಪ್ರಶಸ್ತಿ ನೀಡಿದ್ದಾರೆ.
ಮತ್ತೆ ಕಾರ್ಯಕ್ರಮ ಅದು ಬಿಟ್ಟು ಇನ್ನೇನೇನಿರುತ್ತೆ? ನಾಳೆ ಏನಿರುತ್ತೆ ಬೆಳಗ್ಗೆ?
ಸರ್, ಬೆಳಿಗ್ಗೆ ಮಹಾಮಂಗಳಾರತಿ, ಇದು ಪೂಜೆಯ ಕಾರ್ಯಕ್ರಮಗಳು ಅದು ಮುಕ್ತಾಯವಾಗ್ತದೆ ಬೆಳಗ್ಗೆ. ಹ್ಮ್.
ಇನ್ನ-